ಭಾರತೀಯ ಜನತಾ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಇಬ್ಬರಿಗೂ ಕೂಡ ಆ ಪಾಠ ಕಲಿಸುವಂತ ಸಮಯ ಹತ್ರ ಬರ್ತಾ ಇದೆ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕಿಡಿ. ಜಿಲ್ಲಾಡಳಿತ ಭವನ ಮುಂದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆದ ಪ್ರತಿಭಟನೆ. ಸಂಸದ ಕೆ ಸುಧಾಕರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಹಾಗೂ ಉಪವಾಸ ಸತ್ಯಾಗ್ರಹ. ಕಾಂಗ್ರೆಸ್ ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ, ಮಾನ ಮರ್ಯಾದೆ ಎಂಬುದು ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ವಿಧಾನಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ರೈತರ, ದಲಿತರ, ಹಿಂದುಳಿದ ವರ್ಗದ ಜನರ ಬದುಕನ್ನ ಕಟ್ಟಿಕೊಡುತ್ತೇವೆ ಎಂದು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಈಗ ಬಹುತೇಕ ಜಿಲ್ಲೆಗಳಲ್ಲಿ ರೈತರು ಬದುಕುತ್ತಿರುವುದು ಹೈನುಗಾರಿಕೆಯಲ್ಲಿ. ಆದರೆ ಬೆಲೆ ಏರಿಕೆ ಮಾಡಿದೆ. ಇದೇನಾ ರೈತರಿಗೆ ಬದುಕು ಕಟ್ಟಿಕೊಡುವುದು? ಕರ್ನಾಟಕ ಜನತೆ ಹೆಚ್ಚಾಗಿ ಐವತ್ತು ಗ್ರಾಂ ಕೊಡಿ ಎಂದು ಕೇಳಿದ್ದೀರಾ? ಕರ್ನಾಟಕ ಜನತೆ ಹೆಚ್ಚಾಗಿ ಐವತ್ತು ಗ್ರಾಂ ಕೊಡಿ ಎಂದು ಕೇಳಿದ್ರ? ಮಾನ ಮರ್ಯಾದೆ ಇಲ್ಲದ ಲಜ್ಜೆಗೆಟ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಗ್ಯಾರಂಟಿಗಳನ್ನ ಘೋಷಣೆ ಮಾಡಲು ನಾವು ಕೇಳಿದ್ವಾ ಎಂದು ಹೇಳಿದ್ರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಆರು ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗುವುದು ಯಾಕೆ? ಲಜ್ಜೆಗೆಟ್ಟ ಸರ್ಕಾರಕ್ಕೆ ಒಳ್ಳೆಯದು ಆಗಲ್ಲ. ರೈತರು ರಾಜ್ಯವನ್ನ ಉದ್ಧಾರ ಮಾಡುತ್ತೇನೆ ಎಂದು ಸರ್ಕಾರ ದೌರ್ಭಾಗ್ಯಗಳನ್ನ ಕೊಟ್ಟಿದೆ. ಭ್ರಷ್ಟಾಚಾರ ಮಾಡುವುದು ಹೆಚ್ಚಾಗಿದೆ. ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಹಾಲಿನಲ್ಲಿ ಭ್ರಷ್ಟಾಚಾರ ನಡೆದಿದೆ. ಆರು ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗ್ತಾರೆ. ನಾನು ಸಹ ಮಂತ್ರಿಯಾಗಿದ್ದೆ, ಆದರೆ ಸರ್ಕಾರ ಹಣದಿಂದ ಹೋಗಿಲ್ಲ. ನಾನು ಸಹ ಅಷ್ಟು ಸಲ ಫಾರಿನ್ಗೆ ಹೋಗಿಲ್ಲ. ಅದೆಲ್ಲ ಯಾರ ದುಡ್ಡು? ರೈತರ ಹಣ. ರೈತರ ಹಣವನ್ನ ರಕ್ಷಣೆ ಮಾಡುವುದು ಬಿಟ್ಟು ರೈತರ ಬೆನ್ನಿಗೆ ಚೂರಿ ಹಾಕಿದ್ದೀರಿ. ನಿಮಗೆ ಒಳ್ಳೆಯದು ಆಗಲ್ಲ ಎಂದ ಸಂಸದ Chikkaballapur ಜಿಲ್ಲಾಡಳಿತ ಭವನದ ಮುಂಭಾಗ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ.
ಯಾವುದು ನಷ್ಟ ಆಗೋದಿಲ್ಲ. ಇವರು ಫಾರಿನ್ ಟ್ರಿಪ್ ಹೋಗೋದು ಆರಾರು ತಿಂಗಳಿಗೆ ಕಡಿಮೆ ಮಾಡಲಿ. ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರಲ್ಲ, ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಹಾಲು ಮಾರಾಟದಲ್ಲಿ ಭ್ರಷ್ಟಾಚಾರ, ಫಾರಿನ್ ಟ್ರಿಪ್ಪು ಮಾತಿಗೆ ಮುಂಚೆ ಫಾರಿನ್ ಟ್ರಿಪ್ಪು ಅಲ್ರಿ. ನಾನು ಹತ್ತು ವರ್ಷ ನಾನು ಕೂಡ ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ದೇನೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಸರ್ಕಾರದ ಒಂದು ನಯ ಪೈಸದಿಂದ ನಾನು ವಿದೇಶಕ್ಕೆ ಹೋಗಲಿಲ್ಲ. ಇವರು ಏನಪ್ಪ ಆ ಕೋಮಲ್ ಒಂದು ನಿರ್ದೇಶಕರಾದರೆ ಸಾಕು, ಐದು ವರ್ಷದಲ್ಲಿ ಹತ್ತು ಟ್ರಿಪ್ ಮಾಡ್ತಾರಲ್ರಿ, ಹತ್ತು ಫಾರಿನ್ ಟ್ರಿಪ್. ನಾನು ಕೂಡ ಹೋಗಿಲ್ಲ ಅಷ್ಟು ದೇಶಗಳಿಗೆ, ಅಷ್ಟು ದೇಶಗಳಿಗೆ ಹೋಗಿದ್ದಾರೆ. ಯಾರದ್ರಿ ದುಡ್ಡು? ರೈತರ ದುಡ್ಡು, ಯಾರದೋ ದುಡ್ಡು, ಎಲ್ಲಮ್ಮನ ಜಾತ್ರೆ. ಯಾರಪ್ಪನ ದುಡ್ಡು?